ಗ್ರಾಮೀಣ_ಪಿಯು ಮತ್ತು ಪದವಿ ಕಾಲೇಜಿನಲ್ಲಿ ನೂತನವಾಗಿ ದಾಖಲಾದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ. ಮೊಬೈಲ್ ವ್ಯಾಮೋಹ ಮತ್ತು ದುಶ್ಚಟಗಳಿಂದ ದೂರವಿರಿ, ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್ ಕಿವಿಮಾತು. bethamangala ಗ್ರಾಮೀಣ_ಪಿಯು ಮತ್ತು ಪದವಿ ಕಾಲೇಜಿನ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ನೂತನವಾಗಿ ದಾಖಲಾದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಮೂಲಕ ಸ್ವಾಗತಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಮೆರುಗು ತಂದರು. ಈ ವೇಳೆ ಮಾತನಾಡಿದ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಪ್ರಥಮ ಪಿಯುಸಿಗೆ 210 ವಿದ್ಯಾರ್ಥಿಗಳು ದಾಖಲಾಗಿದ್ದು, ದ್ವಿತೀಯ ಪಿಯು ವಿದ್ಯಾರ್ಥಿಗಳು ನೂತನ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದ್ದಾರೆ. ವಿದ್ಯಾರ್ಥಿಗಳು ಮೊಬೈಲ್ ವ್ಯಾಮೋಹ ಮತ್ತು ದುಶ್ಚಟಗಳಿಂದ ದೂರವಿದ್ದು ಉತ್ತಮವಾಗಿ ವಿದ್ಯಾಭ್ಯಾಸ ಪಡೆಯುವ ಮೂಲಕ ಪೋಷಕರಿಗೆ ಹಾಗೂ ಗ್ರಾಮೀಣ ವಿದ್ಯಾಸಂಸ್ಥೆಗೆ ಕೀರ್ತಿ ತರಬೇಕು ಎಂದರು. ಇನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿ ವೇತನ ಸೇರಿದಂತೆ ಅಗತ್ಯ ಸಹಕಾರ ನೀಡಲು ತಾವು ಸದಾ ಸಿದ್ಧವಿದ್ದು, ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಳ್ಳುವಂತೆ ಕಿವಿಮಾತು ನುಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೋಶಾಧಿಕಾರಿ ಪ್ರಭಾಕರ್, ಪ್ರಾಂಶುಪಾಲರು ಮಲ್ಲಿಕಾರ್ಜುನ್ ಸೇರಿದಂತೆ ಸಹ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಇದ್ದರು.
ಪ್ರಥಮ ಪಿಯುಸಿ ಮತ್ತು ಪ್ರಥಮ ಪದವಿ ಕಾಲೇಜುಗಳ ಹೊಸ ಬ್ಯಾಚ್ ಅನ್ನು Fresher's Day ಅಂತ ಹೇಳಿ ಇಂದು ಆಚರಣೆ ಮಾಡಲಾಯಿತು. ಅದರಂತೆ ಏನು 210 ಜನ ಮಕ್ಕಳು ಪ್ರಥಮ ಪಿಯುಸಿ ದಾಖಲಾಗಿ, ಎರಡನೇ ಪಿಯುಸಿ 100 ಜನ ಮಕ್ಕಳು ಅವ್ರನ್ನ ಸ್ವಾಗತ ಕೋರಿ ಅವ್ರಿಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ, ಅನ್ಯೋನ್ಯವಾಗಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಮಕ್ಕಳು ಕೂಡ ಒಟ್ಟಿಗೆ ಇರಬೇಕು ಅಂತದ್ದು. ಪದವಿ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಪ್ರಥಮ ಡಿಗ್ರಿ ಕಾಲೇಜಿಗೆ ದಾಖಲಾಗಿರ್ತಕ್ಕಂಥ 100 ಚಿಲ್ಲರೆ ಹುಡುಗರು, 200 ಚಿಲ್ಲರೆ ಇರ್ತಕ್ಕಂಥ ಸೆಕೆಂಡ್ ಇಯರ್, ಥರ್ಡ್ ಇಯರ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಎಲ್ಲರನ್ನೂ ಕೂಡ ಸಹಬಾಳ್ವೆಯಿಂದ ಸಮನ್ವಯ ಸಾಧಿಸಿಕೊಂಡು ಎಲ್ಲರೂ ಅಣ್ಣ ತಮ್ಮಂದ್ರಂತೆ, ಅಕ್ಕ ತಂಗಿಯರಂತೆ ಒಂದೇ ಒಂದು ಇದರಲ್ಲಿ ಸೂರ್ಯನಡಿ ಹೋಗ್ತಕ್ಕಂಥದ್ದು. ಗ್ರಾಮೀಣ ವಿದ್ಯಾಸಂಸ್ಥೆ ಮೊದಲಿಂದಲೂ ಕೂಡ ಆ ಒಂದು ದಾರಿಯಲ್ಲಿ ನಡ್ಕೊಂಡು ಬಂದಿದ್ದರಿಂದ ಈಗಲೂ ಕೂಡ ಮಕ್ಕಳಿಗೆ ಒಳ್ಳೆಯ ದಾರಿಯಲ್ಲಿ ಬದಲಾವಣೆ ಅನ್ನೋ ಒಂದು ಪದವನ್ನು ಕ್ರೋಢೀಕರಿಸ್ಕೋಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಈಗಿನ ಒಂದು ಈ ಆಧುನಿಕ ಯುಗದಲ್ಲಿ ಹೆಚ್ಚು ಚಾನಲ್ಸು ಅದು ಇದು ಎಲ್ಲ ಬಂದು ಮಕ್ಕಳು ಬೇರೆ ಬೇರೆ ರೀತಿಯಲ್ಲಿ ಕೆಡುವಂತ ಒಂದು ಅಭ್ಯಾಸ ಉಂಟಾಗುತ್ತೆ. ಆದ್ರಿಂದ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಆ ಥರ ಯಾವುದೇ ಒಂದು ಇದು ಆಗಬಾರ್ದು, ಇದರಿಂದ ದೂರ ಇರಬೇಕು. 100 ಮೀಟರಿಂದ ದೂರದಲ್ಲಿ ಇತರೆ ಚಟುವಟಿಕೆಗಳನ್ನ ಮಾಡಬೇಕು. ಆ ಒಂದು ದಿಶೆಯಲ್ಲಿ ತಾವೆಲ್ಲರೂ ಕೂಡ ಆ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾ, ವಿದ್ಯಾರ್ಥಿಗಳು ಕೂಡ ಪ್ರೋತ್ಸಾಹಿಸುತ್ತಾ, ಮುಂದೆ ನೀವು ಜೀವನದಲ್ಲಿ ಬದಲಾವಣೆಯನ್ನು ಕಂಡು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಊರಿಗೆ ಮತ್ತು ಗ್ರಾಮೀಣ ವಿದ್ಯಾಸಂಸ್ಥೆಗೆ ಒಳ್ಳೆಯ ಒಂದು ಹೆಸರನ್ನು ತರಬೇಕು. ಒಳ್ಳೆಯ ವಿದ್ಯಾವಂತರಾಗಿ ಒಳ್ಳೆಯ ಇದನ್ನು ಪಡೀರಿ. ಯಾರು ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆಯತಕ್ಕಂಥ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಎಲ್ಲಾ ರೀತಿಯ ಸಹಕಾರವನ್ನು ಕೊಡುತ್ತೇವೆ. ನೀವು ಯಾರಾದರೂ ಮುಂದೆ ಬಂದು ಒಂದು ಐದು ಜನ ನಾವು ಈ ಮಟ್ಟದಲ್ಲಿ ಓದ್ತೀವಿ ಹೆಂಗಂತ ಹೇಳಿ ಆಯಾ ವಿಭಾಗವಾರು ಹೇಳಿದ್ರೆ, ಅಂತವರಿಗೆ ಈ ಒಂದು ಸ್ಕಾಲರ್ಶಿಪ್, ಫೀಸ್ ಮಾಫಿ ಪ್ರತಿಯೊಂದನ್ನು ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ಕೂಡ ಇಂದು ಶುಭ ಹಾರೈಸಿರುತ್ತೇವೆ.
ಆಸೀನರಾಗಿರುವ ಗಣ್ಯರೇ, ಉಪನ್ಯಾಸಕರೇ ಹಾಗೂ ದ್ವಿತೀಯ ಪಿಯುಸಿ ಮತ್ತು ಪ್ರಥಮ ಪಿಯುಸಿಯ ವಿದ್ಯಾರ್ಥಿ ಶುಭೋದಯ. ನನ್ನ ಹೆಸರು ಲಕ್ಷ್ಮೀ. ನಾನು ಈ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತೇನೆ. ನಾನು ಈ ಕಾಲೇಜಿಗೆ ಬರುವಾಗ ಮೊದಲು ಭಯವಾಗುತ್ತಿತ್ತು. ಮನೆಯ ಹಿರಿಯರು ಬುದ್ಧಿವಾದ ಹೇಳುತ್ತಿದ್ದರು. ನಾನು ಹಿರಿಯರ ಮಾರ್ಗದರ್ಶನದಂತೆ ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆಯ ವಕೀಲೆ ಆಗಬೇಕೆಂಬ ಮಹದಾಸೆ ಹೆಚ್ಚಾಗುತ್ತಿದೆ.
And all my dear friends, first of all, I would like to wish you happy Freshers' Day. I would like to present the opinion speech about our college. Our college is an outstanding institution that offers for students. Friends, with its excellent faculties, faculties are very motivating me and my all friends. Faculties are very well and teachers ಅನ್ನೋದು ತುಂಬಾ ಮೋಟಿವೇಟಿಂಗ್ ಮಾಡ್ತಿದ್ದಾರೆ ನಮಗೆ ಕಾಲೇಜಲ್ಲಿ. ಮೋಟಿವೇಟ್ ಅನ್ನೋದಕ್ಕಿಂತ ಮನೆಯಲ್ಲಿ ಅಮ್ಮ ಅಪ್ಪ ಎಲ್ಲ ಹೇಳೋ ಒಂದು ಮಾತುಗಳು ಇಲ್ಲಿ ಹೆಚ್ಚಾಗಿ ಕೇಳಿಸ್ಕೊಂತಿದೀವಿ. ಅವರಿಂದ ತುಂಬಾ ಮೋಟಿವೇಟ್ ಆಗೋದು ಕಲ್ತ್ಕೊಂತಿದೀವಿ. Thank you, thank you for giving me this golden opportunity.
ಉಪನ್ಯಾಸಕರೇ, ವೃದ್ಧವರೇ ಹಾಗೂ ವಿದ್ಯಾರ್ಥಿನಿಯರಿಗೆ, ನಿಮಗೆ ಎಲ್ಲರಿಗೂ ಮಧ್ಯಾಹ್ನ ವೇಳೆದ ಶುಭೋದಯಗಳು. ನನ್ನ ಹೆಸರು ಅಮೃತ ಬಿ, ಫಸ್ಟ್ PU commerce. ನಾನು ನಮ್ಮ ಕಾಲೇಜಿಗೆ ಬರುವಾಗ ತುಂಬಾ ಭಯ ಆಯಿತು, ಯಾರು ಹೆಂಗಿರ್ತಾರೆ ಅಂತ. ಬಟ್ ನಾನು ಇಲ್ಲಿ ಬಂದ್ಮೇಲೆ ಉಪನ್ಯಾಸಕ ಎಲ್ಲರೂ ಧೈರ್ಯ ತುಂಬಿ ನನಗೆ ಈ ಕಾಲೇಜ್ ಒಂಥರ ಚಾಲೆಂಜ್ ಆಯಿತು. ಈ ಕಾಲೇಜ್ಗೆ ಬಂದ್ಮೇಲೆ ನನ್ನ ಗೋಲನ್ನು ನಾನು ಅಚೀವ್ ಮಾಡ್ತೀನಿ ಅನಿಸ್ತು. ಉಪನ್ಯಾಸಕರೆಲ್ಲರೂ ನಮಗೆ ಹಿಂದೆ ಇದ್ದು ಚೆನ್ನಾಗೆಲ್ಲ ಪಾಠ ಮಾಡಿ ಧೈರ್ಯ ತುಂಬುತ್ತಾರೆ. ಈ ಕಾಲೇಜಿಗೆ ಬಂದ್ಮೇಲೆ ನಾನು ನಿಜವಾಗ್ಲೂ ಅಚೀವ್ಮೆಂಟ್ ಮಾಡೇ ಮಾಡ್ತೀನಿ ಅಂತ ನನಗೆ ಒಂದು ನಂಬಿಕೆ ಬಂತು.
ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ನಮ್ಮ ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ Fresher's day ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಈ ದಿನ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿ ತುಂಬಾ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಕಾರ್ಯದರ್ಶಿಗಳು ಮತ್ತೆ ಎಲ್ಲಾ ಉಪನ್ಯಾಸಕ ಮಿತ್ರರ ಒಂದು ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದೀವಿ. ಈ ಒಂದು ಕಾಲೇಜು ಇನ್ನಷ್ಟು ಪ್ರಗತಿದಾಯಕವಾಗಿ ಮುಂದುವರಿಯೋದಕ್ಕೆ ಸಂಬಂಧಪಟ್ಟಂತೆ ಅಗತ್ಯವಾದ ಕ್ರಮಗಳನ್ನ ಕೈಗೊಳ್ತಾ, ಮಕ್ಕಳಿಗೆ ಉತ್ತೇಜನವನ್ನ ಕೊಡ್ತಾ, ಉತ್ತಮ ಫಲಿತಾಂಶ ಮತ್ತು ಉತ್ತಮ ಶಿಕ್ಷಣವನ್ನ ಕೊಡೋದು ಈ ಒಂದು ಕಾರ್ಯಕ್ರಮದ ಅತ್ಯಂತ ಪ್ರಮುಖವಾದಂತ ಒಂದು ಆಶಯ ಆಗಿದೆ.
ಫ್ರೆಷರ್ಸ್ಗೆ ಏನು ಹೇಳ್ತೀರಾ ಸರ್?
ಫ್ರೆಶರ್ಸ್ ಯಾರು ಬಂದಿದ್ದಾರೆ, ಬೇರೆ ಬೇರೆ ಸ್ಕೂಲ್ಸ್ ಮತ್ತೆ ಇದೇ ಸ್ಕೂಲಲ್ಲಿ ಓದಿರುವಂತ ಮಕ್ಕಳು ಕೂಡ ಬಂದಿದ್ದಾರೆ. ಇದೇ ಸ್ಕೂಲಲ್ಲಿ ಇರೋರಿಗೆ ಇದ್ರ ವಾತಾವರಣದ ಪರಿಚಯ ಇರುತ್ತೆ, ಬಟ್ ಹೊರಗಡೆಯಿಂದ ಬರೋರಿಗೆ ಪರಿಚಯ ಇರೋದಿಲ್ಲ. ಅವ್ರೆಲ್ಲರಿಗೂ ಕೂಡ ಈ ಒಂದು ವಾತಾವರಣವನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಳ್ಳುವಂತೆ ಸೂಚನೆಗಳನ್ನ ಕೊಡ್ತಾ ಮಕ್ಕಳನ್ನ ಆದಷ್ಟು ಸರಿಯಾದ ದಾರಿಯಲ್ಲಿ ನಡೆಸಬೇಕು, ಅವರ ವ್ಯಕ್ತಿತ್ವನ ಚೆನ್ನಾಗಿ ರೂಪಿಸಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು, ಸಮಾಜದಲ್ಲಿ ಮುಂದೆ ಅವರು ಒಂದು ಒಳ್ಳೆಯ ಪ್ರತಿಭಾನ್ವಿತರಾಗಿ ಸಮಾಜಕ್ಕೆ ಅನುಕೂಲಕರವಾದಂತಹ ವ್ಯಕ್ತಿಗಳಾಗಿ ಬದಲಾಗಬೇಕು ಅನ್ನುವಂತ ಆಶಯದಿಂದ ಅವರು ಮುಂದುವರಿಯಬೇಕು ಅಂತ ಹೇಳಿ ನಾನು ಆ ಮಕ್ಕಳಿಗೆ ಆ ಆಶಯವನ್ನ ವ್ಯಕ್ತಪಡಿಸ್ತೀನಿ.
ಸ್ಟ್ರೆಂತ್ ಎಷ್ಟಿದೆ ಸರ್?
ಇವಾಗ ಪ್ರಥಮ PUCಯಲ್ಲಿ 210 ಜನ ಮಕ್ಕಳು ದಾಖಲಾಗಿದ್ದಾರೆ. ಸೆಕೆಂಡ್ PUCಯಲ್ಲಿ 100 ಜನ ಮಕ್ಕಳಿದ್ದಾರೆ. ಒಟ್ಟು 310 ಜನ ಮಕ್ಕಳು ಇವತ್ತು ಈ ಒಂದು ಸಾಲಿಗೆ ನಮ್ಮ ಕಾಲೇಜಿನಲ್ಲಿ ದಾಖಲಾತಿಯನ್ನ ಪಡೆದು ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾರೆ.
Arts. Lalitha. ಮುಂದೆ ಬಾ. Arun Kumar. First PUC commerce Ashwath B. First PUC commerce Gangotri. ಯಾರು ಬಂದಿದ್ದು? Gangotri S.